ಬೆಂಗಳೂರಿಂದ ಕಲಬುರಗಿಗೆ ಹೊಸ ರೈಲಿನ ಸೇವೆ ಆರಂಭ ಆಗ್ತಾ ಇದೆ. ಬೆಂಗಳೂರಿಂದ ಕಲಬುರಗಿ ಹಲವಾರು ಟ್ರೈನ್ಗಳಿದೆ, ಇವಾಗಲೂ ಕೂಡ ಇದ್ದಾವೆ. ಇದೀಗ ಹೊಸ ರೈಲಿನ ಸೇವೆ ಆರಂಭ ಆಗ್ತದೆ. ಕಲಬುರಗಿಗೋಸ್ಕರನೇ ಈ ಬೆಂಗಳೂರಿಂದ ಈ ರೈಲು ಹೋಗಲಿದೆ. ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಮೊದಲಿಗೆ ಈ ವಿಡಿಯೋ ನೀವು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಬೆಂಗಳೂರಿಂದ ಕಲಬುರಗಿಗೆ ನೋಡ್ಬೋದು ನೀವು ಎಷ್ಟು ಟ್ರೈನ್ಗಳಿದೆ ಅಂತ. ಬೆಂಗಳೂರಿಂದ ಕಲಬುರಗಿ ಹಲವಾರು ಟ್ರೈನ್ಗಳನ್ನ ನೀವು ನೋಡ್ಬೋದಾಗಿದೆ. ಕಲಬುರಗಿಗೆ ಇಲ್ಲಿ ನಾವು 6 ಟ್ರೈನ್ಗಳನ್ನ ಕೊಟ್ಟಿದ್ದೇವೆ, ನೋಡ್ಬೋದು. ಇದೀಗ ಹೊಸ ರೈಲಿನ ಸೇವೆ ಆರಂಭ ಆಗ್ತಾ ಇದೆ. ಬೆಂಗಳೂರಿಂದ ಕಲಬುರಗಿ ಮಾರ್ಗವಾಗಿ ಮೊಟ್ಟ ಮೊದಲ ಮೀಸಲು ರೈಲು ಸೇವೆ ಆಗಿದೆ ಇದು. ದಶಕಗಳ ಬೇಡಿಕೆಯಾಗಿತ್ತು ಇದು. ಮಾರ್ಚ್ 9ನೇ ತಾರೀಕೆಂದು ಇದರ ಉದ್ಘಾಟನೆ ಆಗಲಿದೆ. ಸದ್ಯಕ್ಕೆ ಈಗ ವಾರದಲ್ಲಿ ಒಂದೇ ಒಂದೇ ಬಾರಿ ಇದರ ಸಂಚಾರ ಇರಲಿದೆ. ಏಪ್ರಿಲ್ ತಿಂಗಳ ನಂತರದಲ್ಲಿ ಇದರ ವಾರದಲ್ಲಿ 3 ಬಾರಿ ಸಂಚಾರ ಇರೋ ಸಾಧ್ಯತೆ ಇರ್ತದೆ. ಇದರ ಟಿಕೆಟ್ ಬುಕಿಂಗ್ ನಾವು ಚೆಕ್ ಮಾಡಿದ್ವಿ. ಟಿಕೆಟ್ ಬುಕಿಂಗ್ ಇದುವರೆಗೆ ಏನು ಓಪನ್ ಆಗಿಲ್ಲ. ಇದು ಕಲಬುರಗಿಯಿಂದ ಬೆಂಗಳೂರಿನ SMVT Bengaluru Sir M Visvesvaraya railway station ಇದೆ ನೋಡಿ, ಬೈಯಪ್ಪನಹಳ್ಳಿಯಲ್ಲಿ. ಅಲ್ಲಿಗೆ ಈ ರೈಲ್ವೆ ಸ್ಟೇಷನ್ಗೆ, ಆ ರೈಲ್ವೆ ಸ್ಟೇಷನ್ಗೆ ಈ ಟ್ರೈನ್ ಬರಲಿದೆ. ಶನಿವಾರ ಕಲಬುರಗಿಯಿಂದ ಹೊರಡಲಿದೆ. ಆದಿತ್ಯವಾರ ಬಂದು ನೀವು ತಲುಪಲಿದ್ದೀರಾ ಬೆಂಗಳೂರಿನ. ಶನಿವಾರ ಸಂಜೆ 5:15ಕ್ಕೆ 5:10ಕ್ಕೆ ಹೊರಟು ಆದಿತ್ಯವಾರ ಬೆಳಿಗ್ಗೆ 4:15ಕ್ಕೆ ಬಂದು ನೀವು ತಲುಪ್ತೀರಾ. ಬೆಂಗಳೂರಿಂದ ಪ್ರತಿ ಶುಕ್ರವಾರ ಇರಲಿದೆ. ಶನಿವಾರ ಹೋಗಿ ನೀವು ತಲುಪಲಿದ್ದೀರಾ. ಶುಕ್ರವಾರ ರಾತ್ರಿ 11 ಗಂಟೆಗೆ ಹೊರಟು ಶನಿವಾರ ಬೆಳಿಗ್ಗೆ 9:05ಕ್ಕೆ ನೀವು ಹೋಗಿ ಕಲಬುರಗಿನ ತಲುಪಲಿದ್ದೀರಾ. ಕಲಬುರಗಿಯಿಂದ ಸಂಜೆ 5 ಗಂಟೆಗೆ ಹೊರಟು ಬೆಳಿಗ್ಗೆ 4:15ಕ್ಕೆ ಬಂದು ನೀವು ಬೆಂಗಳೂರಿನ ತಲುಪ್ತೀರಾ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ. ಇದೇ ಮಾರ್ಚ್ 9ರಂದು ಇದರ ಉದ್ಘಾಟನೆ ಆಗಲಿದೆ. ಇದರ ಟಿಕೆಟ್ ಬುಕಿಂಗ್ ನಾವು ಇದುವರೆಗೆ ಚೆಕ್ ಮಾಡಿದಾಗ ನಾವು ಅವಾಗಲೇ ಹೇಳಿದ್ರೆ ಇದುವರೆಗೆ ಟಿಕೆಟ್ ಬುಕಿಂಗ್ ಓಪನ್ ಆಗಿಲ್ಲ. ಟಿಕೆಟ್ ಬುಕಿಂಗ್ ಓಪನ್ ಆದ್ಮೇಲೆ ಅದರ ಪ್ರೈಸ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗಲಿದೆ. ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದಲ್ಲಿ ನಾವು ಅದರ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಪಿನ್ ಮಾಡ್ತೇವೆ, ಅಥವಾ ನಾವು ಸಪರೇಟ್ ಆಗಿ ಒಂದು ವಿಡಿಯೋ ಕೂಡ ಮಾಡ್ತೇವೆ. ಇದಲ್ಲದೆ ಕೂಡ ಇನ್ನು ಕಲಬುರಗಿಗೆ ವಂದೇ ಭಾರತ್ ರೈಲಿನ ಸೇವೆ ಕೂಡ ಆರಂಭ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಬಗ್ಗೆ ಇದುವರೆಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಅದು ಯಾವಾಗಿಂದ ಪ್ರಾರಂಭ ಆಗ್ಬೋದು, ಅದರ ರೈಲ್ನ ಎಲ್ಲಿಂದ ಇರ್ತದೆ, ಅದ್ರ ಬಗ್ಗೆ ನಾವು ನಿಮಗೆ ಮಾಹಿತಿ ಸದ್ಯದಲ್ಲೇ ಕೊಡ್ತೇವೆ. ಸೊ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದಾಗ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ.